ಎಲ್ಲ ನನ್ನ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ನನಗೆ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಗಾಡಿಗೆ ಹೋಗಲಿಲ್ಲ, ಗಾಡಿ ರಜಾ ಮಾಡಿದ್ದೀನಿ, ಮನೇಲೇ ಇದ್ದೀನಿ. ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ಆದರೂ ನಿಮ್ಮ ಹತ್ರ ಒಂದು ವಿಚಾರ ಹಂಚ್ಕೋಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು ಸ್ನೇಹಿತರೆ. ಇವತ್ತು ಬಂದಿದೆ, ಕಾಲ ಕೂಡ ಬಂದಿದೆ. ಏನಪ್ಪ ಅದು ವಿಚಾರ ಅಂತಂದರೆ ಸ್ನೇಹಿತರೆ, ಮನುಷ್ಯನ ಬಗ್ಗೆ ಮಾತಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಇವತ್ತು ಮಾತಾಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಮಾತಾಡೋಕ್ಕಿಂತ ಮುಂಚೆ ನಂದೊಂದು ತುಂಬ ವರ್ಷದಿಂದ ನನಗೆ ತುಂಬ ತಲೆಯಲ್ಲಿ ಕಾಡ್ತಿದೆ ಸ್ನೇಹಿತರೆ. ಆ ಪ್ರಶ್ನೆ ಒಂದಿದೆ, ಆ ಪ್ರಶ್ನೆ ಲಾಸ್ಟಲ್ಲಿ ಕೇಳ್ತೀನಿ. ಬನ್ನಿ, ಮನುಷ್ಯನ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮನುಷ್ಯ ಹುಟ್ಟಕ್ಕಿಂತ ಮುಂಚೆ ಮನುಷ್ಯನ ಹಿಂದ್ಗಡೆ ಯಾರೂ ಬರಲ್ಲ, ಮನುಷ್ಯನ ಜೊತೆಲೂ ಯಾರೂ ಬರಲ್ಲ, ಮನುಷ್ಯ ಏನೂ ತರಲ್ಲ, ಬರೀ ಕೈಯಲ್ಲಿ ಬರ್ತಾನೆ, ಬೆತ್ತಲಾಗಿ ಬರ್ತಾನೆ, ಏನೂ ಇರಲ್ಲ. ತಾಯಿ ಗರ್ಭದಿಂದ ಆಚೆ ಬಂದಿದ ತಕ್ಷಣ, ಕಣ್ಣು ಬಿಟ್ಟಿದ ತಕ್ಷಣ ಎಲ್ಲ ಸಿಗತ್ತೆ. ಬಂಧು ಬಳಗ, ಅಣ್ಣ ತಮ್ಮ ಎಲ್ಲ ಸಿಗತ್ತೆ ಸ್ನೇಹಿತರೆ. ಹಾಗೆ ಬೆಳೀತಾ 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 ಸ್ನೇಹಿತರೆ, ಮನುಷ್ಯ ಸಂಘಜೀವಿ ಆಗ್ತಾನೆ ಸ್ನೇಹಿತರೆ. ಸ್ನೇಹಿತರು ಬೇಕು, ಅಣ್ಣ ತಮ್ಮ ಸಿಕ್ಕಿದ್ರು, ಬಂಧು ಬಳಗ ಸಿಕ್ಕಿದ್ರು, ಜೊತೆಲಿ ಪ್ರೀತಿ, ಸ್ನೇಹ, ಅನ್ಯಾಯ, ಮೋಸ, ವಂಚನೆ ಎಲ್ಲಾನು ಜೊತೆಲಿ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಮಧ್ಯಾವಸ್ಥೆ ಬಂದಾಗ ಸ್ನೇಹಿತರೆ ಮದುವೆ ಆಗ್ತಾನೆ. ಮದುವೆ ಆದಾಗ ನನ್ನ ಕುಟುಂಬ, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಮಕ್ಕಳಿಗೋಸ್ಕರ ಜೀವನ ಮಾಡಬೇಕು, ನನಗೋಸ್ಕರ ಬದುಕಬೇಕು ಅನ್ನೋ ಒಂದು ಸ್ವಾರ್ಥಕ್ಕೆ ಬೀಳ್ತಾನೆ ಸ್ನೇಹಿತರೆ. ಸ್ವಾರ್ಥಕ್ಕೆ ಬೀಳ್ತಾನೆ. ಸ್ವಾರ್ಥ ಬಿದ್ದಾದ್ಮೇಲೆ ಸ್ನೇಹಿತರೆ ಮನುಷ್ಯನಿಗೆ ವಯಸ್ಸಾಗುತ್ತೆ. ವಯಸ್ಸಾದಾಗ ನನಗೆ ಯಾರೂ ಬೇಡ, ನನಗೇನು ಬೇಡ, ನಾನು ಒಂಟಿತನ ಇರಬೇಕು, ನನಗೇನು ತೊಗೊಂಡೋಗ್ತೀನಿ, ನನಗೇನು ಬೇಡ, ನಾನು ಸಂಪಾದನೆ ಮಾಡಿದಿಲ್ಲ, ನನಗೇನು ಬೇಕಾಗಿಲ್ಲ, ನಾನು ಒಬ್ಬನೇ ಇರಬೇಕು ಅಂತಾನೆ ಸ್ನೇಹಿತರೆ. ಒಂದಿನ ಸತ್ತೋಗ್ತಾನೆ. ಸತ್ತಾಗ ಏನೂ ತೊಗೊಂಡೋಗಲ್ಲ ಸ್ನೇಹಿತರೆ, ಬರೀ ಕೈಲಿ ಹೋಗ್ತಾನೆ, ಬೆತ್ತಲಾಗಿ ಹೋಗ್ತಾನೆ. ಹುಟ್ಟಿದಾಗ ಏನೂ ತಂದಿರಲ್ಲ, ಸತ್ತಾಗ್ಲೂ ಏನೂ ತೊಗೊಂಡೋಗಲ್ಲ ಸ್ನೇಹಿತರೆ. ಹುಟ್ಟಿದಾಗ ಯಾರೂ ಜೊತೆಲಿ ಬಂದಿರಲ್ಲ, ಸತ್ತಾಗ್ಲೂ ಕೂಡ ಯಾರೂ ಜೊತೆಲಿ ಹೋಗಲ್ಲ. ಬಟ್ ಹುಟ್ಟಿದಾಗ ಏನೂ ತಂದಿರಲ್ಲ, ಸತ್ತಾಗ ಮಾತ್ರ ಬಿಟ್ಬಿಟ್ಟು ಹೋಗ್ತಾನೆ ಸ್ನೇಹಿತರೆ. ಏನು ಬಿಟ್ಬಿಟ್ಟು ಹೋಗ್ತಾನೆ ಅದೇ ಮುಖ್ಯ ಸ್ನೇಹಿತರೆ. ಏನಪ್ಪ ಮುಖ್ಯ ಅಂತಂದರೆ ಅವ್ನು ಮಾಡಿದ ಒಳ್ಳೆತನ ಅವನ ಹೆಸರು, ಅವ್ನು ಮಾಡಿದ ಕೆಟ್ಟತನ ಅವನ ಹೆಸರು, ಎರಡೂ ಬಿಟ್ಬಿಟ್ಟು ಹೋಗ್ತಾನೆ ಸ್ನೇಹಿತರೆ. ಸ್ನೇಹಿತರೆ, ಇದು ಪ್ರತಿಯೊಬ್ಬರಿಗೂ ಗೊತ್ತು, ಇದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರನೇ. ಬಟ್ ಏನು ಅಂತಂದರೆ ಸ್ನೇಹಿತರೆ, ನಾನು ಏನು ಹೇಳೋಕೆ ಕೊಟ್ಟಿದ್ದೀನಿ ಅಂದರೆ ಸ್ನೇಹಿತರೆ, ಈ ಹುಟ್ಟು ಸಾವು ಪ್ರತಿಯೊಬ್ಬರಿಗೂ ಖಚಿತ. ಈ ಹುಟ್ಟಿದ ಮೇಲೆ ಸಾಯಲೇಬೇಕು, ಯಾರೂ ಅದು ವಿಧಿನ ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ ಏನಂದರೆ ಸ್ನೇಹಿತರೆ, ಮನುಷ್ಯ ಹುಟ್ಟಿದಾಗ ಇಂದ ಸಾಯೋವರೆಗೂ ಈ ಪರಿಸ್ಥಿತಿ, ವಿಧಿ, ಈ ಕಷ್ಟ, ನೋವು, ಮೋಸ, ದರೋಡೆ, ವಂಚನೆ, ಈ ಎಲ್ಲ ಪ್ರಕ್ರಿಯೆ ನಡೆಯುತ್ತಲ್ಲ ಸ್ನೇಹಿತರೆ. ನಾನು ಹೇಳೋದು ಏನಂತಂದರೆ ಸ್ನೇಹಿತರೆ, ಏನು ಹೇಳೋಕೆ ಹೊರಟಿದ್ದೀನಿ ಅಂತಂದರೆ, ಮನುಷ್ಯನ ಜೀವನ ಎಷ್ಟೋ ವರ್ಷ ಕಾಲ ತಪಸ್ಸು ಮಾಡಿದ್ರೆ ಮಾತ್ರ ಮನುಷ್ಯನ ಜೀವನ ಪಡೆಯೋಕ್ಕಾಗೋದು ಅಂತ ಹಿರೀಕರು ಹೇಳಿರ್ತಾರೆ ಸ್ನೇಹಿತರೆ. ನಾನು ಹೇಳೋಕೆ ಏನು ಹೊರಟಿದ್ದೀನಿ ಅಂದರೆ ಸ್ನೇಹಿತರೆ, ಈ ಮನುಷ್ಯನ ಜೀವನ ಬಂದ ಮೇಲೆ ನಾವು ಒಳ್ಳೆ ರೀತಿಲಿ ಬದುಕಿ ನಾಲ್ಕು ಜನಕ್ಕೆ ಉಪಯೋಗ ಅಂತದ್ದು, ನಾಲ್ಕು ಜನಕ್ಕೆ ಮಾದರಿಯಾಗಿ ಬದುಕಬೇಕು ಅನ್ನೋದು ನನ್ನ ಆಸೆ ಸ್ನೇಹಿತರೆ. ಈ ಥರ ಬದುಕಬೇಕು ಅನ್ನೋದು ಎಲ್ಲರನ್ನು ಮನವಿ ಮಾಡ್ತಾನೆ ಸ್ನೇಹಿತರೆ. ದಯವಿಟ್ಟು ಯಾರೂ ತೊಗೊಬಂದಿರಲ್ಲ, ಯಾರೂ ತೊಗೊಂಡೋಗಲ್ಲ, ನಂದು ತಂದು ನನಗೋಸ್ಕರ ನಂದೇ ಅದು ಅಂತ ಯಾರೂ ದಯವಿಟ್ಟು ಆಸೆ ಪಡಬೇಡಿ. ಆಸೆ ಪಡಿ ಬದುಕೋಕ್ಕೋಸ್ಕರ, ನೀವು ಜೀವನ ಮಾಡೋಕ್ಕೋಸ್ಕರ ಎಷ್ಟು ಬೇಕು ಅಷ್ಟು ಇಟ್ಕೊಂಡ್ರೆ ಸಾಕು ಸ್ನೇಹಿತರೆ. ನನ್ನ ಕುಟುಂಬ ನನ್ನ ಮೊಮ್ಮಕ್ಳಿಗೋಸ್ಕರ ಮಾಡ್ಬಿಡ್ತೀನಿ, ಅವ್ರಿಗೋಸ್ಕರ ಮಾಡ್ಬಿಡ್ತೀನಿ ಅನ್ನೋದೆಲ್ಲ ಸುಳ್ಳು ಸ್ನೇಹಿತರೆ. ಇವತ್ತಿದ್ದಿದ್ದು ನಾಳೆ ಇರಲ್ಲ ಸ್ನೇಹಿತರೆ. ಇವತ್ತು ಬದುಕಿದ್ದೀವಿ, ನಾಳೆ ಬದುಕ್ತೀವೋ ಇಲ್ವೋ ಅಂತ ನಮಗೆ ಗ್ಯಾರಂಟಿ ಇಲ್ಲ. ಬಟ್ ನಾಳೆ ನಾವು ಮಾಡಿರ್ತೀವಿ ಉಳಿಯತ್ತೆ ಅಂತ ಏನು ಗ್ಯಾರಂಟಿ ಸ್ನೇಹಿತರೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇರೋದೊಂದು ಜೀವನ, ಎಲ್ರಿಗೂ ಸಂಘಜೀವಿಯಿಂದ ಬದುಕೋಣ, ನಾಲ್ಕು ಜನಕ್ಕೆ ಉಪಯೋಗ ಮಾಡೋಣ, ನಾಲ್ಕು ಜನಕ್ಕೆ ಒಳ್ಳೆ ರೀತಿಲಿ ಬದುಕೋಣ, ಮಾದರಿಯಾಗಿ ಬದುಕೋಣ. ನಮ್ಮ ಹೆಸರು ನಾವು ಸತ್ತ ಮೇಲೂ ನಮ್ಮ ಹಿಂದೆ ಬರುವಂಥ ಪ್ರತಿಯೊಬ್ಬರಿಗೂ ನಮ್ಮ ಹೆಸರು ಹೆಸರಾಗಿ ಉಸಿರಾಗಿರಲಿ ಅನ್ನೋದು ನನ್ನ ಆಸೆ ಸ್ನೇಹಿತರೆ. ಧನ್ಯವಾದಗಳು. ಹೋಗೋಕ್ಕಿಂತ ಮುಂಚೆ ಸ್ನೇಹಿತರೆ, ನಂದೊಂದು ಪ್ರಶ್ನೆ ಇದೆ ಸ್ನೇಹಿತರೆ. ಏನಪ್ಪ ನಿಮ್ಮ ಪ್ರಶ್ನೆ ಅಂತಂದರೆ ಸ್ನೇಹಿತರೆ, ನಂದೇನಿಲ್ಲ, ಸಿಂಪಲ್ ಸಿಂಪಲ್ ಪ್ರಶ್ನೆ ಅಷ್ಟೇ. ದೇವರು ನಮ್ಮನ್ನು ಏನಕ್ಕೆ ಸೃಷ್ಟಿ ಮಾಡ್ದ? ಒಂದು, ಸೃಷ್ಟಿ ಮಾಡಿರೋ ಕಾರಣ ಏನು? ಅವನಿಗೆ ಏನು ಲಾಭ? ಅಷ್ಟೇ ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಉದಾಹರಣೆ ಕೊಟ್ಬಿಡ್ತೀನಿ. ಈಗ ಸಿನಿಮಾದಲ್ಲಿ ಡೈರೆಕ್ಟರ್ಗಳು ಸಿನಿಮಾ ತೆಗಿತಾರೆ, ಪ್ರೊಡ್ಯೂಸರು ದುಡ್ಡು ಹಾಕ್ತಾರೆ. ಏನಕ್ಕೆ ಅಂದರೆ ಲಾಭ ಬರಲಿ ಅಂತ, ಜನ ನೋಡಲಿ ಅಂತ. ಅರ್ಥ ಆಯ್ತಾ ಸ್ನೇಹಿತರೆ? ನಾವು ಮುನ್ನ ಈ ಥರ ಪಾತ್ರಧಾರಿಗಳಾಗಿ ಬಿಟ್ಟುಬಿಟ್ಟು ಅಲ್ಲಿ ಕುತ್ಕೊಂಡು ನೋಡೋದ್ರಿಂದ ಅವ್ನಿಗೇನು ಲಾಭ ಸಿಗುತ್ತೆ? ಪ್ರತಿಯೊಬ್ಬರು ಕಷ್ಟ ಸುಖ ನೋವು, ಕೆಲವರಿಗೆ ಸುಖ, ಕೆಲವರು ಕಷ್ಟ, ಕೆಲವರಿಗೆ ಹೀನಾಯವಾಗಿ ನೋವು ಪ್ರತಿಯೊಬ್ಬರು ಕೊಡೋದ್ರಿಂದ ಅವ್ನಿಗೇನು ಲಾಭ ಸಿಗುತ್ತೆ? ಏನು ಯಾರಿಗೆ ಲಾಭ? ಆ ಪ್ರಶ್ನೆಗೆ ನಾವು ಉತ್ತರ ಬೇಕಾಗಿತ್ತು. ಪ್ರತಿಯೊಬ್ಬರು ಹೇಳ್ತಾರೆ ವಿಧಿ ಇದು, ಹುಟ್ಟಿದ ಮೇಲೆ ಸಾಯಲೇಬೇಕು, ಪ್ರತಿಯೊಬ್ಬ ಮನುಷ್ಯ ಸೃಷ್ಟಿ ಮಾಡೇ ಮಾಡ್ತಾರೆ, ಇದು ಪುರಾಣದಿಂದ ಬಂದಿರೋದು ಅಂತ ಹೇಳೇ ಹೇಳ್ತಾರೆ. ನನಗೆ ಗೊತ್ತು, ಪ್ರತಿಯೊಬ್ಬರು ಗೊತ್ತಿರೋವಂಥದ್ದೇ ಅದು. ಬಟ್ ನನ್ನ ಪ್ರಶ್ನೆ ಏನು ಅಂತಂದರೆ, ಸೃಷ್ಟಿ ಮಾಡಿರೋದಕ್ಕೆ ಕಾರಣ ಏನು, ಅವ್ನಿಗೆ ಏನು ಲಾಭ? ನಮ್ಮನ್ನ ಈ ಥರ ಪಾತ್ರಧಾರಿಗಳು ಆಡ್ಸೋದ್ರಿಂದ ಮೇಲ್ಗಡೆ ಕೂತ್ಕೊಂಡು ಅವ್ನಿಗೆ ಏನು ಲಾಭ ಸಿಗುತ್ತೆ ಅಂತ ನಾನು ಪ್ರಶ್ನೆ ಕೇಳ್ತಾ ಇರೋದು. ಪ್ರತಿಯೊಬ್ಬರು ಒಂದೇ ಥರ ಕೊಡ್ಬೋದಲ್ಲ, ಒಂದೇ ಥರ ಕೊಡ್ಬೋದಲ್ಲ, ಕಷ್ಟ ಸುಖ ನೋವು ಕೊಡ್ದಂಗೆ ಪ್ರತಿಯೊಬ್ಬರು ಒಂದೇ ರೀತಿಲಿ ನೋಡ್ಕೋಬೋದಲ್ಲ. ಒಬ್ರಿಗೆ ಬೇಜಾನ್ ದುಡ್ಡು, ಒಬ್ರಿಗೆ ದುಡ್ಡು ಇಲ್ದಾನೆ ಒಬ್ಬ ಹಾಸಿಗೆ ಮಾಡ್ಕೊಳ್ಳೋಂಥದ್ದು, ಒಬ್ಬ ಫುಟ್ಬಾಲ್ ಮಾಡ್ಕೊಳ್ಳೋಂಥದ್ದು, ಒಬ್ಬ ಚಾಪೆ ಮೇಲೆ ಮಾಡ್ಕೊಳ್ಳೋಂಥದ್ದು ಯಾಕೆ ಮಾಡಬೇಕಾಗಿತ್ತು ಅನ್ನೋ ನನ್ನ ಪ್ರಶ್ನೆ ಇದೆ. ದಯವಿಟ್ಟು ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಖಂಡಿತ ಮಾಡಿ. ಜೈ ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.